ಶತಶತಮಾನಗಳ ಹೋರಾಟಕ್ಕೆ ಸಿಕ್ಕ ಪ್ರತಿಫಲ. ರಾಮ ಮಂದಿರಕ್ಕಾಗಿ ಅದೆಷ್ಟೋ ಜನ ರಾಮ ಭಕ್ತರು ರಕ್ತದ ಹೋರಾಟವನ್ನ ಮಾಡಿದ್ದಾರೆ. ರಾಮ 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 ಅನ್ನೋ ಹೆಸರನ್ನ ಉಸಿರಾಗಿಸಿಕೊಂಡಂಥ ಎಷ್ಟೋ ರಾಮ ಭಕ್ತರು ಸಂತಸ ಪಡುವಂಥ ಯಶಸ್ಸು ಅದು ರಾಮ ಮಂದಿರದ ಉದ್ಘಾಟನೆ. ಬರುವಂತಹ ದಿನಗಳಲ್ಲಿ ಶ್ರೀರಾಮಚಂದ್ರರ ಮೂರ್ತಿ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ಭವ್ಯವಾಗಿ ನಡೀತಾ ಇದೆ. ಇದು ಬಂಗಾರದ ವರ್ಣದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ಸುವರ್ಣ ಕ್ಷಣ. ಈ ಮಂದಿರದ ಉದ್ಘಾಟನೆಗಾಗಿ ಅದೆಷ್ಟೋ ಜನ ರಾಮ ಭಕ್ತರು ತಮ್ಮ ಪ್ರಾಣವನ್ನ ಇಟ್ಟು ರಾಮ ಮಂದಿರಕ್ಕಾಗಿ ಅದೆಷ್ಟೋ ಸಹಸ್ರ ಸಹಸ್ರ ಜನರು ಹೋರಾಡಿದ್ದಾರೆ. ನಿಮ್ಮೆಲ್ಲರ ಈ ಹೋರಾಟದ ಪ್ರತಿಫಲ ಶ್ರೀರಾಮಚಂದ್ರರ ಅಯೋಧ್ಯೆಯ ದೇವಸ್ಥಾನ. ನಲ್ಮೆಯ ಸದ್ಭಕ್ತರೇ, ನಿಮ್ಮೆಲ್ಲರಿಗೂ ಕೂಡ ಈ ಮಂದಿರದ ಉದ್ಘಾಟನೆಗಾಗಿ ಹೋರಾಡಿರುವಂತಹ ಎಲ್ಲ ಹೋರಾಟಗಾರರಿಗೂ, ಪ್ರಭು ಶ್ರೀ ರಾಮಚಂದ್ರರ ಭಕ್ತರಿಗೆ ನಮ್ಮೆಲ್ಲರ ಅಭಿನಂದನೆಗಳು. ಜೈ ಶ್ರೀರಾಮ್. 2024 ಕೇವಲ ಕ್ಯಾಲೆಂಡರ್ ಬದಲಾವಣೆ ಮಾತ್ರ. ಆದ್ರೆ ಈ 2024 ರಾಮ ಪರ್ವದ ಪ್ರಾರಂಭದ ವರ್ಷ. ರಾಮನ ಪರ್ವ ಹೀಗೆ ಮುಂದೆ ಸಾಗ್ತಾನೆ ಇರಲಿ. ಜೈ ಶ್ರೀರಾಮ್.